ವಿಷಯಗಳು ಜೊತೆಗೆ ತಾಯಿ ಭುವನೇಶ್ವರಿಯನ್ನು ಮನದಲ್ಲಿ ಸ್ಮರಿಸುತ್ತಾ, ಎಲ್ಲರಿಗೂ ಕಾರ್ತಿಕ ಮಾಸದ ತುಳಸಿ ವಿವಾಹದ ಶುಭಾಶಯಗಳನ್ನು ತಿಳಿಸುತ್ತಾ, ನನ್ನ ಕವನದ ಶೀರ್ಷಿಕೆ ಹಚ್ಚುತ್ತೇನೆ ಹಣತೆಯನ್ನು. ಹಚ್ಚುತ್ತೇನೆ ಹಣತೆಯನ್ನು, ಕಷ್ಟಗಳನ್ನೆಲ್ಲ ಗೆಲ್ಲುತ್ತೇನೆಂದೆಲ್ಲ, ಕಷ್ಟ ನೋವು ಸಹಿಸುವ ಶಕ್ತಿ ನೀಡೆಂದು. ಹಚ್ಚುತ್ತೇನೆ ಹಣತೆಯನ್ನು, ಸರ್ವ ಸಂಪತ್ತು ಪಡೆಯುತ್ತೇನೆಂದಲ್ಲ, ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ನೀಡೆಂದು. ಹಚ್ಚುತ್ತೇನೆ ಹಣತೆಯನ್ನು, ಮನದ ದುಗುಡ ಮಾಯವಾಗುತ್ತದೆ ಎಂದಲ್ಲ, ಸಾವಧಾನದಿಂದಿದ್ದರೆ ದೇವರು ಕೊಟ್ಟೇ ಕೊಡುತ್ತಾನೆಂದು. ಹಚ್ಚುತ್ತೇನೆ ಹಣತೆಯನ್ನು, ಬಯಕೆಗಳೆಲ್ಲ ಈಡೇರುತ್ತವೆ ಎಂದಲ್ಲ, ಆತ್ಮವಿಶ್ವಾಸದ ಭರವಸೆಯೊಂದಿಗೆ ಮುನ್ನಡೆಯುತ್ತೇನೆಂದು. ಹಚ್ಚಲೇಬೇಕು ಹಣತೆಯನ್ನು, ಎಲ್ಲರ ಬಾಳಲಿ ಸುಖ ಸಮೃದ್ಧಿ ಸಂಪ್ರೀತಿ ಸದಾ ಹಚ್ಚ ಹಸಿರಾಗಿರಲೆಂದು. ಜೊತೆಗೆ ಅಷ್ಟೇ ಅಲ್ಲ, ಹಚ್ಚೋಣ ಹಚ್ಚೋಣ ಕನ್ನಡದ ಹಣತೆಯನ್ನು, ಎಲ್ಲೆಡೆ ಕನ್ನಡ ಬೆಳೆಸಿ ಉಳಿಸಿ ಬೆಳೆಸಲೆಂದು. ಅವಕಾಶಕ್ಕಾಗಿ ಧನ್ಯವಾದಗಳು.